ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. RAM N N astrology ಸೆಂಟರ್ಗೆ ಸ್ವಾಗತ. ನಾನು ನಿಮ್ಮ ಆಚಾರ್ಯ ಮಧುಸೂದನ್. ಈ ವಿಡಿಯೋದಲ್ಲಿ ನಾವು ಇಂದಿನ ತಾರಾಬಲ ಹಸ್ತ ನಕ್ಷತ್ರಕ್ಕೆ ನೋಡೋಣ. ತಾರೀಕು ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತೈದು, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ವರ್ಷ ಋತು, ಭಾದ್ರಪದ ಮಾಸ, ಶುಕ್ಲಪಕ್ಷ. ಮಧ್ಯಾಹ್ನ ಒಂದು ಐವತ್ತಾರು ನಾಲ್ಕರವರೆಗೆ ತದಿಗೆ ತಿಥಿ ಇರುತ್ತದೆ. ನಂತರ ಚೌತಿ ತಿಥಿ ಪ್ರಾರಂಭ. ಈ ದಿನ ಬೆಳಗಿನ ಜಾವ ಮೂರು ಐವತ್ತರವರೆಗೆ ಉತ್ತರ ಫಾಲ್ಗುಣಿ ಇದ್ದು ನಂತರ ಹಸ್ತ ನಕ್ಷತ್ರ ದಿನಪೂರ್ತಿ ಇರುತ್ತದೆ. ಇಂದಿನ ಯೋಗ ಸಾಧ್ಯ ಯೋಗ ಮಧ್ಯಾಹ್ನ ಹನ್ನೆರಡು ಒಂಬತ್ತರವರೆಗೆ, ನಂತರ ಶುಭಯೋಗ. ಇಂದಿನ ಕರಣ ತೈತಿಲಕರಣ ಬೆಳಗಿನ ಜಾವ ಒಂದು ಗಂಟೆ ಹತ್ತು ನಿಮಿಷದವರೆಗೆ, ನಂತರ ಗರಜಕರಣ ಮಧ್ಯಾಹ್ನ ಒಂದು ಐವತ್ನಾಲ್ಕರವರೆಗೆ, ನಂತರ ವಣಿಜಕರಣ ಈ ದಿನ ಪೂರ್ತಿ ಇರುತ್ತದೆ. ಈ ದಿನ ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ಎಂಟು ನಿಮಿಷಕ್ಕೆ, ಸೂರ್ಯಾಸ್ತ ಸಂಜೆ ಆರು ಗಂಟೆ ಮೂವತ್ತ್ನಾಲ್ಕು ನಿಮಿಷಕ್ಕೆ. ಸೂರ್ಯನಿರುವ ರಾಶಿ ಸಿಂಹ, ಚಂದ್ರನಿರುವ ರಾಶಿ ಕನ್ಯಾ. ಈ ದಿನ ನಾವು ರಾಶಿ ಕುಂಡಲಿಯಲ್ಲಿ ಗ್ರಹಗಳ ಸ್ಥಾನವನ್ನು ತಿಳಿದುಕೊಳ್ಳೋಣ. ಮಿಥುನ ರಾಶಿಯಲ್ಲಿ ಗುರು, ಕರ್ಕಾಟಕ ರಾಶಿಯಲ್ಲಿ ಬುಧ ಮತ್ತು ಶುಕ್ರ, ಸಿಂಹ ರಾಶಿಯಲ್ಲಿ ಕೇತು ಮತ್ತು ರವಿ, ಕನ್ಯಾ ರಾಶಿಯಲ್ಲಿ ಕುಜ ಮತ್ತು ಚಂದ್ರ, ಕುಂಭ ರಾಶಿಯಲ್ಲಿ ರಾಹು, ಮೀನ ರಾಶಿಯಲ್ಲಿ ಶನೈಶ್ಚರ. ಆಸ್ತಿಕ ಬಂಧುಗಳೇ, ಬನ್ನಿ ನಾವು ಇಂದಿನ ತಾರಾಬಲ ಹಸ್ತ ನಕ್ಷತ್ರಕ್ಕೆ ಯಾವ ರೀತಿ ಇದೆ ಎಂದು ತಿಳಿದುಕೊಳ್ಳೋಣ. ಈ ದಿನ ಸಂಪತ್ತು ತಾರೆ ಯಾರಿಗೆ ಎಂದರೆ ಕೃತಿಕಾ ನಕ್ಷತ್ರ, ಉತ್ತರ ಫಾಲ್ಗುಣಿ ನಕ್ಷತ್ರ ಮತ್ತು ಉತ್ತರಾಷಾಢ ನಕ್ಷತ್ರದವರಿಗೆ. ಈ ದಿನ ವ್ಯಾಪಾರ ವ್ಯವಹಾರಗಳನ್ನು ಮಾಡಲು ಅಥವಾ ಶುರು ಮಾಡಲು ಪ್ರಾರಂಭಿಸಲು ಉತ್ತಮ ದಿನವಾಗಿರುತ್ತದೆ. ಕ್ಷೇಮ ತಾರೆ, ಇದು ಪ್ರಯಾಣಕ್ಕೆ ಉತ್ತಮ ಸಮಯ ಎಂದು ನೀವು ತಿಳಿಯಬೇಕು. ಮೂಲ ನಕ್ಷತ್ರ, ಮಖ ನಕ್ಷತ್ರ ಮತ್ತು ಅಶ್ವಿನಿ ನಕ್ಷತ್ರದವರಿಗೆ ಈ ದಿನ ಕ್ಷೇಮ ತಾರೆಯಾಗಿರುತ್ತದೆ. ಸಾಧಕ ತಾರೆ, ವಿದ್ಯೆಗೆ, ಕಲಿಕೆಗೆ, ಕೋರ್ಸ್ಗೆ ಜಾಯಿನ್ ಮಾಡ್ಕೋಬೇಕು ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ ಈ ನಕ್ಷತ್ರದವರು ಅಂದರೆ ಪುಷ್ಯ ನಕ್ಷತ್ರ, ಅನುರಾಧ ನಕ್ಷತ್ರ, ಉತ್ತರಾಭಾದ್ರ ನಕ್ಷತ್ರದವರಿಗೆ ಯಾವುದೇ ರೀತಿಯ ಕಲಿಕೆಯನ್ನು ಪ್ರಾರಂಭಿಸಲು ಉತ್ತಮ ದಿನವಾಗಿದೆ ಹಸ್ತ ನಕ್ಷತ್ರ ದಿನ. ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಈ ತಾರಾಬಲ ಅಥವಾ ಚಂದ್ರಬಲವನ್ನು ನೋಡಿ ನಾವು ಕೆಲಸಗಳನ್ನು ಮಾಡೋದು, ಪ್ರಾರಂಭಿಸೋದು ಉತ್ತಮ.
ನಂತರ ನಾವು ನೋಡೋಣ ಆರಿದ್ರ ನಕ್ಷತ್ರ, ಸ್ವಾತಿ ನಕ್ಷತ್ರ ಶತಭಿಷಕ್ಕೆ ಮಿತ್ರತಾರೆಯಾದರೆ ಮೃಗಶಿರ, ಚಿತ್ತ, ಧನಿಷ್ಠಕ್ಕೆ ಇದು ಪರಮಮೈತ್ರ ತಾರೆ. ಈ ಆರು ನಕ್ಷತ್ರದ ಜನರಿಗೆ ಇಂದು ಸಂಧಾನ ಮಾಡ್ಕೋಬೋದು, ರಾಜಿ, ಪಾರ್ಟ್ನರ್ಶಿಪ್ ಡೀಡು ತಯಾರಿಸೋದಿಕ್ಕೆ, ನೀವು ಪತ್ರಗಳನ್ನ ಬರ್ಸೋದಿಕ್ಕೆ, ಈ ರೀತಿ ಯಾವುದೇ ಕೆಲಸವನ್ನು ನೀವು ಪ್ರಾರಂಭಿಸಲು, ಈಗ ನೀವೇನೋ ಒಂದು ಪಾರ್ಟ್ನರ್ಶಿಪ್ ಡೀಡ್ ಮಾಡಬೇಕು ಅಂತಿದ್ದೀರಾ, ಏನೋ ಒಂದು ಕೆಲಸವನ್ನು ಪ್ರಾರಂಭಿಸಬೇಕು, ಕಂಪ್ನಿನ ಪ್ರಾರಂಭಿಸಬೇಕು ಅಂತಿದ್ದೀರಾ, ನೀವು ಈ ದಿನ ಹಸ್ತ ನಕ್ಷತ್ರ ದಿನ ಆರಿದ್ರ, ಸ್ವಾತಿ, ಶತಭಿಷ, ಮೃಗಶಿರ, ಚಿತ್ತ, ಧನಿಷ್ಠ ನಕ್ಷತ್ರದವರು ಒಂದು ಸ್ಟ್ಯಾಂಪ್ ಪೇಪರ್ನ ತಂದು ಮನೇಲಿ ಇಟ್ಕೊಳ್ಳಿ. ಈ ಥರ ನೀವು ಪ್ರಾರಂಭ ಮಾಡಿದ್ದೇ ಆದಲ್ಲಿ ನಿಮಗೆ ಲಾಭ ಕಟ್ಟಿಟ್ಟ ಬುತ್ತಿ. ಈ ದಿನ ಯಾರಿಗಪ್ಪ ಚೆನ್ನಾಗಿಲ್ಲ, ತಾರಾಬಲ ಯಾರಿಗೆ ಅನುಕೂಲಕರವಾಗಿಲ್ಲ ಅಂತ ನೀವು ನೋಡೋದಾದರೆ ರೋಹಿಣಿ, ಹಸ್ತ, ಶ್ರವಣದವರಿಗೆ ಜನ್ಮತಾರೆ ಆಗಿರುತ್ತೆ. ಅವರು ತರಕಾರಿನ ದಾನ ಕೊಡಬೇಕಾಗತ್ತೆ, ಶುಭ ಕಾರ್ಯ ಮಾಡಲೇಬೇಕು ಅನಿವಾರ್ಯ ಕಾರ್ಯಗಳಲ್ಲಿ ಸಂದರ್ಭಗಳಲ್ಲಿ ಎಂದಾಗ. ಭರಣಿ, ಪುಬ್ಬ, ಪೂರ್ವಾಷಾಢ ನಕ್ಷತ್ರದವರಿಗೆ ವಿಪತ್ತು ತಾರೆ ಆಗಿರುತ್ತೆ. ಸಾಧ್ಯವಾದಷ್ಟು ಕೆಲಸ ಪ್ರಾರಂಭ ಮಾಡದೇ ಇದ್ದರೆ ಒಳ್ಳೆಯದು. ಮಾಡಲೇಬೇಕು ಅಂತ ಪರಿಸ್ಥಿತಿ ಇದ್ದಾಗ ಬೆಲ್ಲ ದಾನ ಕೊಟ್ಟು ಪ್ರಾರಂಭ ಮಾಡಿ. ಆಶ್ಲೇಷ, ಜ್ಯೇಷ್ಠ, ರೇವತಿ ನಕ್ಷತ್ರದವರಿಗೆ ಪ್ರತ್ಯಕ್ ತಾರೆ ಆಗಿರುತ್ತದೆ. ಇದು ಪ್ರತ್ಯಕ್ ತಾರೆ ಅಂದರೆ ಅವ್ರಿಗೆ ನಿಜವಾಗ್ಲೂ ಹೇಳಬೇಕು ಅಂದರೆ ಇದು ನಿಷಿದ್ಧ. ಆದರೆ ನೀವು ಅನಿವಾರ್ಯ ಕಾರ್ಯಗಳಲ್ಲಿ ಮಾಡಬೇಕು ಅಂದಾಗ ಉಪ್ಪನ್ನು ದಾನ ಕೊಡಿ. ಪುನರ್ವಸು, ವಿಶಾಖ, ಪೂರ್ವಭಾದ್ರ ನಕ್ಷತ್ರದವರಿಗೆ ವಧತಾರೆ. ಇವರು ಕೆಲಸವನ್ನು ಪ್ರಾರಂಭ ಮಾಡಲೇಬೇಕು, ಬೇರೆ ದಾರಿ ಇಲ್ಲ ಅಂದಾಗ ಎಳ್ಳನ್ನು ದಾನ ಕೊಟ್ಟು ಕೆಲಸವನ್ನು ಮಾಡಬಹುದು. ಮುಂದೆ ನಾವು ಚಂದ್ರಬಲದ ಬಗ್ಗೆ ತಿಳಿದುಕೊಳ್ಳೋಣ. ಚಂದ್ರ ಇರುವ ರಾಶಿ ಕನ್ಯಾ ರಾಶಿ. ಹಾಗಿದ್ದಾಗ ಮೇಷಕ್ಕೆ ಶತ್ರುನಾಶ, ವೃಷಭ ಕಾರ್ಯವಿಕಲ್ಪ, ಮಿಥುನ ರೋಗಭಯ, ಕರ್ಕಾಟಕ ದ್ರವ್ಯಲಾಭ, ಸಿಂಹ ಕಲಹ, ಕನ್ಯಾ ದೇಹ ಸೌಖ್ಯ, ತುಲಾ ಧನವ್ಯಯ, ವೃಶ್ಚಿಕ ಇಷ್ಟಾರ್ಥ ಸಿದ್ಧಿ, ಧನುಸ್ಸು ಉದ್ಯೋಗ ವೃದ್ಧಿ, ಮಕರ ಕಾರ್ಯತಾಮಸ, ಕುಂಭ ಆರೋಗ್ಯ ವೃದ್ಧಿ, ಮೀನ ಸೌಖ್ಯ ವೃದ್ಧಿ. ಇದಿಷ್ಟು ಈ ದಿನದ ತಾರಾಬಲ ಮತ್ತು ಚಂದ್ರಬಲ. ಹರೇ ಶ್ರೀನಿವಾಸ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನೀವು ಭೇಟಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಆಶೀರ್ವಾದ ಮತ್ತು ನಿಮ್ಮ ಸಲಹೆ ಸೂಚನೆಗಳನ್ನು ನಾವು ಸ್ವಾಗತಿಸುತ್ತೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಕಾಮೆಂಟನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಇಡಿ. ನಿಮಗೆ ಯಾವುದೇ ರೀತಿಯ ಜ್ಯೋತಿಷ್ಯ ವಿಷಯಗಳ ಪ್ರಶ್ನೆ ಇದ್ದಲ್ಲಿ ನೀವು ನಮ್ಮನ್ನು ಸಂಪರ್ಕಿಸಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಬಹುದು. ಜ್ಯೋತಿಷ್ಯದಲ್ಲಿ ನಮಗೆ ಉತ್ತಮ ಮತ್ತು ಕೆಟ್ಟ ಸಮಯ ಯಾವುದೆಂದು ತಿಳಿದುಕೊಂಡು ನಾವು ಯಾವಾಗ ಕೆಲಸ ಮಾಡಬೇಕು, ಯಾವಾಗ ಮಾಡಬಾರದು, ಯಾವಾಗ ಪರಿಹಾರ ಮಾಡಿಕೊಳ್ಬೇಕು ಅಂತ ತಿಳ್ಕೊಳ್ಳೋದೇ ಜ್ಯೋತಿಷ್ಯ. ಇಲ್ಲಿ ಯಾವುದೇ ರೀತಿ ಪವಾಡ ನಡೆಯುವ ಹಾಗೆ ನಾವು ಏನನ್ನೂ ಮಾಡೋಕ್ಕಾಗಲ್ಲ. ಇದು ಎಲ್ಲರಿಗೂ ತಿಳಿದಿರಲಿ. ನಾವು ನಾನು ನಿಮ್ಮ ಆಚಾರ್ಯ ಮಧುಸೂದನ್. ಮತ್ತೆ ಹೊಸ ವಿಷಯಗಳೊಂದಿಗೆ ಮುಂದಿನ ದಿನದ ತಾರಾಬಲದೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ನಮಸ್ಕಾರ.